ಅಡುಗೆ ಮನೆಯಲ್ಲಿ ಬಳಸುವಂತಹ ದಾಲ್ಚಿನ್ನಿ ಕೇವಲ ರುಚಿಗೆ ಅಲ್ಲ, ಪರಿಮಳಕ್ಕೆ ಮಾತ್ರವಲ್ಲ, ಇದು ಅದ್ಭುತ ಆರೋಗ್ಯ ರಹಸ್ಯಗಳನ್ನ ಒಳಗೊಂಡಿರುವಂತಹ ಮಸಾಲೆ. ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಈ ಮ್ಯಾಜಿಕಲ್ ಪದಾರ್ಥದ ನಿಜವಾಗಿರುವಂತಹ ಶಕ್ತಿಯನ್ನ ತಿಳಿದುಕೊಳ್ಳೋಣ. ಈ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ದಾಲ್ಚಿನ್ನಿ ನಮ್ಮ ಹೃದಯದ ಸ್ನೇಹಿತ. ದಾಲ್ಚಿನ್ನಿ ದೇಹಕ್ಕೆ ಆಂಟಿ ಆಕ್ಸಿಡೆಂಟ್ ಗಳನ್ನ ನೀಡುತ್ತೆ. ಈ ಆಂಟಿ ಆಕ್ಸಿಡೆಂಟ್ಗಳು ನಮ್ಮ ಜೀವಕೋಶಗಳನ್ನ ಹಾನಿಯಿಂದ ರಕ್ಷಣೆ ಮಾಡುತ್ತೆ, ಹಾಗೆ ಹೃದಯ ಸಂಬಂಧಿತ ಸಮಸ್ಯೆಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿರುವಂತಹ ಅನೇಕ ಸಂಯುಕ್ತಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಣ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಅಧಿಕ ರಕ್ತದ ಒತ್ತಡವನ್ನ ಕೂಡ ಕಡಿಮೆ ಮಾಡುತ್ತೆ. ಇನ್ನು ಸಂಶೋಧನೆಗಳ ಪ್ರಕಾರ ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಕೂಡ ಸಹಕಾರಿಯಾಗಿದೆ. ಹಲವು ಕಾಯಿಲೆಗಳಿಗೆ ಇದು ಮನೆಮದ್ದು. ಹೌದು, ದಾಲ್ಚಿನ್ನಿ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಅಜೀರ್ಣ ಅಥವಾ ಗ್ಯಾಸ್ಟ್ರಿಕ್ ನಂತಹ ಸಮಸ್ಯೆ ಇದ್ರೆ ಅರ್ಧ ಚಮಚ ದಾಲ್ಚಿನ್ನಿ ಪುಡಿಯನ್ನ ಜೇನುತುಪ್ಪದ ಜೊತೆಗೆ ಬೆರೆಸಿ ಸೇವಿಸೋದ್ರಿಂದ ತಕ್ಷಣ ಪರಿಹಾರ ಸಿಗತ್ತೆ. ಇನ್ನು ಶೀತ ಹಾಗೆ ಕೆಮ್ಮಿನ ಸಮಸ್ಯೆ ಇದ್ದಾಗ 1 ಕಪ್ ಬಿಸಿ ನೀರಿಗೆ ದಾಲ್ಚಿನ್ನಿ ಕಡ್ಡಿಯನ್ನ ಹಾಕಿ 5 ನಿಮಿಷಗಳ ಕಾಲ ಕುದಿಸಿ ನಂತರ ಜೇನುತುಪ್ಪದ ಜೊತೆಗೆ ಬೆರೆಸಿ ಕುಡಿಯೋದ್ರಿಂದಾಗಿ ಶಮನ ಆಗತ್ತೆ. ಇನ್ನು ಬಾಯಿಯ ದುರ್ವಾಸನೆಯಿಂದ ಬೇಸರ ಆಗಿದ್ರೆ ಒಂದೇ ಒಂದು ಲೋಟ ಬೆಚ್ಚಗಿನ ನೀರಿಗೆ ದಾಲ್ಚಿನ್ನಿ ಹಾಕಿ ಬಾಯಿಯನ್ನ ಮುಕ್ಕಳಿಸೋದ್ರಿಂದಾಗಿ ಬಾಯಿಯ ದುರ್ವಾಸನೆ ಕೂಡ ಕಡಿಮೆಯಾಗತ್ತೆ. ಅಷ್ಟೇ ಅಲ್ಲ, ಕೂದಲು ಉದುರುವಿಕೆ ಹಾಗೆ ತಲೆಹೊಟ್ಟಿನ ಸಮಸ್ಯೆಗೆ ಕೂಡ ದಾಲ್ಚಿನ್ನಿ ಪರಿಹಾರ ನೀಡಬಲ್ಲದು. ದಾಲ್ಚಿನ್ನಿ ಪುಡಿಯನ್ನ ಹಾಗೆ ತೆಂಗಿನೆಣ್ಣೆ ಮಿಶ್ರಣವನ್ನ ತಲೆಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದಾಗಿ ಉತ್ತಮ ಫಲಿತಾಂಶ ಸಿಗುತ್ತೆ. ಇನ್ನು ಚರ್ಮದ ಮೇಲೆ ಸಣ್ಣ ಪುಟ್ಟ ಅಲರ್ಜಿಗಳಿದ್ರೆ ಅಥವಾ ಉರಿಯೂತ ಇದ್ರೆ ಅದಕ್ಕೆ ಕೂಡ ಇದು ಶಮನಕಾರಿಯಾಗಿ ಸಹಾಯ ಮಾಡುತ್ತೆ. ಆದ್ರೆ ಇಲ್ಲೊಂದು ಪ್ರಮುಖ ಎಚ್ಚರಿಕೆ ಇದೆ, ನೆನಪಿಡಿ. ಈ ಮನೆ ಮದ್ದುಗಳು ಸಾಮಾನ್ಯವಾಗಿ ಸುರಕ್ಷಿತವೇ ಆಗಿದ್ದರೂ ಕೂಡ ನಿಮಗೆ ಯಾವುದೇ ರೀತಿಯಾಗಿರುವಂತಹ ಗಂಭೀರ ಆರೋಗ್ಯದ ಸಮಸ್ಯೆಗಳಿದ್ದರೆ ವೈದ್ಯರ ಸಲಹೆಯನ್ನ ಪಡೆಯೋದು ಉತ್ತಮ. ಹಾಗೆ ದಾಲ್ಚಿನ್ನಿಯನ್ನ ಮಿತಿಯಾಗಿ ಬಳಸೋದು ಯಾವತ್ತೂ ಒಳ್ಳೆಯದು. ಗೊತ್ತಾಯ್ತಲ್ವಾ? ಇನ್ಮೇಲೆ ನಿಮ್ಗೆ ದಾಲ್ಚಿನ್ನ ನೋಡಿದಾಗ ಇದು ಕೇವಲ ಒಂದು ಮಸಾಲೆ ಅಂತ ಅನಿಸ್ದೇನೆ ಆರೋಗ್ಯ ಕೂಡ ಸಹಕಾರಿ ಅನ್ನೋದನ್ನ ನೆನಪಿಸಿಕೊಳ್ಳಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ನ ನೀವು ನೋಡಬಹುದು. ಹಾಗೆ ಲೇಖನಗಳನ್ನ Happiest Health Kannada ವೆಬ್ಸೈಟ್ ನಲ್ಲಿ ಓದಿ.